ನಮ್ಮ ಯಜಮಾನರು ತೀರೋಗಿ 3 ವರ್ಷ ಆಗಿದೆ.
ಅಯ್ಯೋ, ಎಲ್ಲ ಯಜಮಾನ್ರು ತೀರೋದ್ರ ಫೋನ್ ಮಾಡ್ತಾರಲ್ಲ ಇವ್ರು ತಾಯಿ ತುರ್ಲಿ ಅಕ್ಕ.
ಹಾ,
ನಮ್ದೇನಾಕ ನಮ್ದು ಒಂಥರ ಸಂಸ್ಕೃತಿ ಇದು, ಎಲ್ಲಾನು ಗೌರವ ಕೊಟ್ಟು ಮಾತಾಡ್ತೇವೆ.
ಅಲ್ಲಲ್ಲ ಅಲ್ಲಲ್ಲ, ನೀವು ಅವ್ವ ಅನ್ಬೇಡಿ, ನಂಗೆ ತುಂಬಾ ಇದಾಗುತ್ತೆ, ಇನ್ಸಲ್ಟ್ ಆಗುತ್ತೆ.
ಬಿಡಿ ಅಕ್ಕ, ಅಕ್ಕನೇ ಅಕ್ಕನೇ ಅಂತೀವಿ ಬಿಡಿ, ಅಕ್ಕನೇ ಅಂತೀವಿ ಬಿಡಿ ಅಕ್ಕ.
ಹಾ, ಅಲ್ಲ, ಅಕ್ಕ ಅನ್ಬೇಡಿ, ನೀವು ತುಂಬಾ ಚೆನ್ನಾಗಿದ್ದೀರಾ ನೋಡೋದಕ್ಕೆ. ನಿಮ್ಗೆ ಮದುವೆ ಆಗಿದೆ ಸರ್ ಅಲ್ಲಿ?
ಅಯ್ಯೋ, ಆಲೆ ಮದ್ವೆ ಮಕ್ಳೆಲ್ಲ ಮದ್ವೆ ಮಾಡಿದ ಮೊಮ್ಮಕ್ಳು ಅಲ್ಲೇ ತಾತ ತಾತ ಇದ್ದೀನವ ನಾನು, ತಾತ ಇದ್ದೀನಕ್ಕ.
ಇರ್ಲಿ, ಪರವಾಗಿಲ್ಲ ಸರ್, ಅದು ಅದು ನಿಮ್ ಜೀವನ, ಮಕ್ಳ ಮೊಮ್ಮಕ್ಳು ಆಗ್ಲಿ ಯಾರು, ನೀವು ನೋಡಕ್ ತುಂಬಾ ಚೆನ್ನಾಗಿದ್ದೀರಾ ಸರ್.
ಓ
ಸರ್ ಏಜು ನಿಮ್ಗೆ?
ಏಜ್ 73.
ಹೌದಾ?
73. ಆಮೇಲೆ ಇದು ಎಂಟನೇ ತಿಂಗಳು
ಹಾ,
ಮಾರನೇ ಟೈಮು ನಮ್ದು ಹುಟ್ಟಿದ್ದು
ಮಾರನವಮಿ ಹಬ್ಬ ಟೈಮ.
23ನೇ ಎಕ್ಸ್ಪೈರ್ ಹುಟ್ಟಿರೋದು.
ನಂದು ಈ ಶುಕ್ರವಾರ ಬಂದ್ರೆ 28 ತುಂಬಿ 29ಕ್ಕೆ ಬೀಳುತ್ತೆ.
ಹಾಂ,
ಈ ಶುಕ್ರವಾರ ಬರಬೇಕು. ಇವತ್ತಿನ ಬುಧವಾರ ಅಲ್ವಾ?
ಅಣ್ಣಾರ್ ಯಾಕೆ ಅಣ್ಣಾರ್ ಯಾಕೆ ಎಷ್ಟು ಬೇಗ ತೀರೋಯ್ತು?
ಹಾ,
ಅಣ್ಣಾರ್ ಯಾಕೆ ಎಷ್ಟು ಬೇಗ ತೀರೋಯ್ತು?
ಅಣ್ಣವರು ಯಾಕೋ ತೀರೋದ್ರು ಆಕ್ಸಿಡೆಂಟ್ ಆಗಿ. ಹಾ,
ಹ್ಞೂ,
ನೀವು 73 ವರ್ಷದಾಗೆ ಹಿಂಗಿದ್ದೀರಲ್ಲ, ಇನ್ನು 23 ವರ್ಷದಾಗೆ ಹೆಂಗಿದ್ರು?
73 ಇಲ್ಲ, 73 ವರ್ಷ ಎಲ್ಲರ ನಮ್ದು 73ನೇ ಇಷ್ಟ ಹುಟ್ಟಿರೋದು.
73ನೇ ಇಸ್ವಿಯಲ್ಲಿ ವಯಸ್ಸು ನಿಮ್ಗೆ?
ವಯಸ್ಸು ಲೆಕ್ಕ ಹಾಕಿ ಹೇಳ್ರಿ, 73 ಸಡನ್ ಆಗಿ ನಂಗೆ ಹೇಳಕ್ ಬರಲ್ಲ.
ಇರ್ಲಿ, ಒಂದ್ 45 ಆಗಿರ್ಬೇಕಲ್ವಾ?
43.
ಹ್ಮ್, 43 ಆಗಿರ್ಬೇಕು. 43 ವಯಸ್ಸಾಗಿ ಹಿಂಗಿದ್ದೀರಲ್ಲ ನೀವು, ಇನ್ 23 ವಯಸ್ಸಾಗಿ ಇನ್ ಹೆಂಗಿರ್ಬೋದಾಗಿತ್ತು ನೀವು?
ಹಾ,
ಹೆಂಗಿದ್ರಿ ನೀವು?
ಅಕ್ಕ ಅವಾಗ ಎಲ್ಲ ಕುಡ್ದು ಕುಡ್ದು ಎಲ್ಲಿ ಬೇಕಲ್ಲಿ ಬಿತ್ಕೊಂಡಿವಿ ಅಕ್ಕ. ಅವಾಗೇನು ಕುಡು ವಿಪರೀತ ಡ್ರಿಂಕ್ಸ್ ಅಕ್ಕ ನಾವು ಕುಡ್ಕ.
ಅಲ್ಲ, ನೀವು ಡ್ಯಾನ್ಸ್ ಆಡಿದ್ರಲ್ಲ, ಆ ಪ್ಯಾಂಟ್ ಒಳಗೆ ನಿಮ್ ಸಾಮಾನು ಅಷ್ಟಪ್ಪ ಇತ್ತು.
ಹಾ, ಓ ಇವ್ರು ಇಷ್ಟು ಉಲ್ಲೇರು ಇವರು. ಆಯ್ತಕ್ಕ, ನಮಸ್ಕಾರ. ಇದು
ಹಲೋ, ಅಕ್ಕ ಅನ್ಬೇಡ. ಹಲೋ ಹಲೋ
ಇವರು ಯಾರನ್ನಾಗ್ಲಿ ಗಂಡ್ಸತ್ತೋಗ್ಯಾರ ತುಣ್ಣೆ ಉಣ್ಬೇಕು, ಯಾರನ್ನಾಗ್ಲಿ ಗಂಡ್ಸತ್ತೋಗ್ಯಾರ ತುಣ್ಣೆ ಉಣ್ಬೇಕು, ಯಾರನ್ನಾಗ್ಲಿ ಗಂಡ್ಸತ್ತೋಗ್ಯಾರ ತುಣ್ಣೆ ಉಣ್ಬೇಕು. ತಾಯಿನ ಅಕ್ಕ ಇದು ನಾವು ಅವಶ್ಯಕತೆ ಇಲ್ಲ ಅಕ್ಕ, ಇದು ನಾವು ಐನಾರು ನಮ್ಗೆಲ್ಲ ಮಾತೆಲ್ಲ ಆಡ್ಬೇಡಿ.
ಹಲೋ, ಅಲ್ಲ ಅಲ್ಲ, ನೀವು 500?
ಐನಾರು ಅಕ್ಕ, ನಾವು ಅವೆಲ್ಲ ಕೆಟ್ಟ ಮಾತು ನಮ್ಗೆ ಆಡ್ಬೇಡಿ. ನಾವು ಐನಾರು ಸ್ವಾಮಿ ಪೂಜೆ ಮಾಡ್ತೀವಿ.
ಯಾವ ಸ್ವಾಮಿ ಪೂಜೆ ಮಾಡ್ತೀರಾ ಸ್ವಾಮಿ?
ಯಾವ ಸ್ವಾಮಿ?
ಆ,
ಮಾರಮ್ಮನ ಪೂಜೆ ಮಾಡ್ತೀವಿ ಸರ್.
ಯಾವ ನಿಮ್ಮೂರಲ್ಲೇನಾ?
ಓ ಮಾರಮ್ಮ.
ಆ ಮಾರಮ್ಮನ ಮೇಲೆ ಒಂದು ಭಕ್ತಿ ಮಂತ್ರ ಬರುತ್ತಲ್ಲ, ಅದು ಮಂತ್ರ ಹೇಳಿ, ಅದು ಫಸ್ಟ್ನೇ ಅದು.
ಸೋಲ್ತಪ್ಪ ಕದ್ರಿನಾಥ ಸ್ವಾಮಿ, ಮಂಜುನಾಥೇಶ್ವರ, ಸಿಕ್ಕಂದೂರು ಚೌಡೇಶ್ವರಿ, ಚಾಮುಂಡೇಶ್ವರಿ.
ರೇ, ನಾನ್ ಹೇಳ್ತಿರೋದು ದೇವ್ರ ಹೆಸರಲ್ಲ, ಮಾರಮ್ಮನ್ ಮಂತ್ರ ಹೇಳ್ರಿ ನೋಡಣ.
ಇದೆ ಕೈ ಮುಗಿಯೋದು ಹಿಂಗೆ ನಾವು.
ಹಾ,
ಹಿಂಗೆ ಹೇಳೋದು ಮಂತ್ರ.
ಅಲ್ಲಲ್ಲ ರೀ, ಮಂತ್ರ ಹೇಳ್ರಿ ನೀವು, ಏನೇನೋ ಮುಕ್ಕಳ್ರಿ. ಸುಳ್ಳು ಸುಳ್ಳು ಹೇಳ್ಬಾರ್ದು ಪೂಜಾರು ಅಂತ. ನೀವ್ ನೋಡಿದ್ರೆ ಪೂಜಾರಂಗ್ ಕಾಣೋದೇ ಇಲ್ಲ, ಯಾವ್ದೋ ರಸಿಕ ಇದ್ದಂಗ ಇದ್ದೆ, ರಸಿಕರ ರಾಜ ನೀನು.
ಯಾರ ರಾಜ ಅಲ್ಲ, ನರಸಿಂಹರಾಜು.
ಅದೇ ನರಸಿಂಹರಾಜು, ನೀನ್ ನೋಡಿದ್ರೆ ರಸಿಕ ರಸಿಕ ಕಂಡಂಗ್ ಕಾಣ್ತಿ.
ಹಾಂ.
ನನ್ನ ಹಂಗೆ ನನ್ನ ಮನ್ಸು ನಂಗೆ ಕದ್ದು ನಂಗ್ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಗೊತ್ತಾ ನೀನ್ ಡ್ಯಾನ್ಸ್ ನೋಡಿದ್ಮೇಲೆ. ಆ
ಈಗ ನಮಗೂ ನಿಮಗೂ ಸರಿ ಸರಿದಲ್ಲ. ಇವರ ಮೂಲಿಗೆ ದುಡ್ಡು ಕೊಡ್ಬೇಕು ರಾಜೇಶ್, ನೀನು ರಾಜೇಶ್ ದುಡ್ಡು ಕೊಡ್ಬೇಕು ನೀನು.
ಏ
ರಾಜೇಶ್ ದುಡ್ಡು ಕೊಡ್ಬೇಕು.
ಹಲೋ
ನಿನ್ ಕೊಡ್ಬೇಕು ಅಂತ ಹುಡುಕಿ ಬಂದಿದ್ದ.
ಹಲೋ,
ಹಲೋ,
ಮಾತಾಡು ಅಂದ್ರೆ. ಹಾ,
ಇದು ಯಾವ ಇದು ನಮ್ಮ ಇಲ್ಲ, ಇದು ಪೂಜೆಗೆ ಟೈಮ್ ಆಯ್ತು, ಪೂಜೆಗೆ ಹೋಗ್ತಿದ್ರಿ ನಾವು.
ಪೂಜೆ ಹೋಗ್ತಿದ್ದೀರಾ?
ಹ್ಞೂ.
ಅಲ್ಲ, ನನ್ಗೇನ್ ಗೊತ್ತಾ, ಒಂದೇ ಒಂದ್ ಆಸೆ ಆಗಿದ್ದು ಪ್ಯಾಂಟ್ ಒಳಗೆ ಅಷ್ಟು ದಪ್ಪ ಇತ್ತಲ್ಲ,
ಹಾ,
ಇನ್ನು ಹಂಗೆ ಬುಳ್ಳಗ್ ನಿಂತ್ಕೊಂಡ್ರೆ ಹೆಂಗ್ ಕಾಣ್ಬೋದು ನೀವು ಅಂತ ಅಷ್ಟೇನೆ.
ಯಾರು?
ಹಾ, ಹಲೋ,
ಹಲೋ,
ನಿಮ್ದು ಹಂಗೆ ಒಂದು ಬುಳ್ಳಗಿರೋದು ಒಂದ್ ಫೋಟೋ ಕಳಿಸ್ತೀರಾ ನನ್ನ ನಂಬರ್ಗೆ? ಹಾ,
ಏನ್ ಸರ್?
ಹಲೋ, ಯಾರು ಅಕ್ಕ ಅವ್ರು ಮಾತಾಡ್ತಾ ಇದ್ದಾರೆ?
ಹಲೋ,
ನಿಮ್ ಹೆಂಡ್ತಿನ?
ಅಲ್ಲ, ಅಜ್ಜಿ.
ನಿಮ್ಮ ಅಜ್ಜಿ?
ನಮ್ಮ ಅಜ್ಜಿಯರು.
ನಿಮ್ಮ ಅಜ್ಜಿಯರು ಅಂದ್ರೆ
ನಮ್ಮ ಹೆಂಗಸರು. ನಾವು ಅಜ್ಜಿ ಅಂತೀವಿ, ನಾವು ಅಲ್ಲೇ ತಾತ ಆಗಿದ್ದೀವಿ, ಅವ್ರ ಅಜ್ಜಿ.
ಕೊಡಿ, ಅಕ್ಕ ಅವ್ರನ್ನ ಪರಿಚಯ ಮಾಡ್ಕೊಂತೀನಿ ಕೊಡಿ.
ಸರಿ ಮಗ.
ಹಾ,
ಹರಿಹರದವ್ರು, ಹರಿಹರ.
ಏರಿಯಾದ ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತಿರೋರೇನೋ ಮಾತಾಡು. ಏ ಅಂಗಡಿ ವ್ಯಾಪಾರ ಕೊಡ್ಬೇಕು ಇಲ್ಲ.
ಅಕ್ಕ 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 ಅವ್ರೇ, ಅಕ್ಕ, ನಾನ್ ಹರಿಹರದಿಂದ ಮಾತಾಡ್ತಿರೋದು, ವನಜಾಕ್ಷಿ ಅಂತ.
ವನಜಾಕ್ಷಿ.
ಹ್ಮ್
ವನಜಾಕ್ಷಿ.
ಹ್ಮ್, ಕೊಡಿ ಅಕ್ಕ ಅವ್ರಿಗೆ. ಅಕ್ಕವ್ರೇ, ನಿಮ್ಮ ಯಜಮಾನ್ರು ಡ್ಯಾನ್ಸ್ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಅಕ್ಕವ್ರೇ,
ವನಜಾಕ್ಷಿ.
ಅಕ್ಕ ವನಜಾಕ್ಷಿ ಅಕ್ಕ, ಹಲೋ,
ಹಲೋ,
ನಿಮ್ ಯಜಮಾನ್ರು ತುಂಬಾ ರಸಿಕರು ಇದ್ದಂಗ ಅವ್ರೆ ಕಣಕ್ಕ. ಏನು ಎಷ್ಟ್ ಜನ ಹೆಂಗಸ್ರುಗಳು, ಎಷ್ಟ್ ಮದ್ವೆ ಆಗಿದ್ದಾರೆ ಅವ್ರು ನಿಮ್ ಯಜಮಾನ್ರು?
ಕೇಳಕ್ಕಿಲ್ವಾ?
ನೋಡಿ ಅವ್ರು ತುಂಬಾ ಚೆನ್ನಾಗಿ, ಹಾ, ತುಂಬಾ
ಎಷ್ಟ್ ಜನ ಮದ್ವೆ ಆಗಿದೀಯ ಅಂತ
ಏನ್ ಹೇಳ್ತಾವ್ರೆ ಮಗ? ಏನ್ ಹೇಳ್ತಾವ್ರೆ? ಏನ್ ಹೇಳ್ತಾವ್ರೆ ಕೇಳ್ತೀಯಾ? ಬರ್ರಿ, ಬೈದು.
ಅಕ್ಕ ಲೋಡ್ ಸ್ಪೀಕರ್ ಆನ್ ಮಾಡಕ್ಕ.
ನಂಗ್ ಬರಲ್ಲ.
ಅಲ್ಲ ಅವ್ರಿಗೆ ಕೊಡಕ್ಕ, ಲೋಡ್ ಸ್ಪೀಕರ್ ಆನ್ ಮಾಡು ಅಂತ ಕೊಡಕ್ಕ, ಪ್ಲೀಸ್ ಕೊಡಕ್ಕ.
ಏನು
ಅಣ್ಣ ಅಣ್ಣ
ಹೇಳಿದ ಅಣ್ಣ?
ಅದೇ ಅವ್ರ ಅಕ್ಕ ಅವ್ರಿಗೆ ಏನೋ ಕೇಳಿಸ್ತಿಲ್ಲ ಅಲ್ಲ, ಸೌಂಡ್ ಅಂತ ಕೊಡೋಣ, ಇಲ್ಲ ಲೋಡ್ ಸ್ಪೀಕರ್ ಆನ್ ಮಾಡೋಣ, ಅವರು ಕೇಳಿಸ್ಕೊಂಡ್ಲಿ.
ಬೀಗ ಕೊಡ್ಬೇಕು ಹಂಗೆ.
ಹಲೋ
ಗಾಡಿ ಬೀಗ ಕೊಡು. ಹಲೋ
ಅಣ್ಣ, ಸೌಂಡ್ ಅಂತ ಇಕ್ಕಣ, ಲೋಡ್ ಸ್ಪೀಕರ್ ಅಂತ ಆನ್ ಮಾಡು, ಅಕ್ಕನ್ ಕೇಳಿಸ್ತಿಲ್ಲಂತೆ.
ಸೌಂಡಾ?
ಹಾ
ಚಪ್ಪಲಿ ಹಾಕೊಂಡಿದ್ದೀನಿ ಸರ, ಸೌಂಡ್ ಕೊಟ್ಟ ಸೌಂಡ್.
ಹಲೋ
ಹಾ ಕೇಳ್ತಿಲ್ವ ಮಗ?
ಅಕ್ಕರೇ,
ಕೇಳ್ತಿಲ್ವಾ ಸರ? ಸೌಂಡ್ ಕೊಟ್ಟ.
ಹಲೋ
ಹಲೋ ಅಕ್ಕರೇ, ಅವ್ರು ನಿಮ್ಮ ಯಜಮಾರ್ ಅಲ್ಲೇ ಇದಾರೆ ಅಕ್ಕವ್ರೆ.
ಯಾರು? ಹಾಂ
ಟಿಕ್ ಟಾಕ್ ಅಲ್ಲಿ ಡ್ಯಾನ್ಸ್ ತುಂಬಾ ಚೆನ್ನಾಗ್ ಆಡಿದಾರೆ.
ಹಾಂ
ಹಂಗೆ ಗೊಲ್ರಮ್ಮನ್ ಮಂತಕ್ಕೆ, ಲಕ್ಷ್ಮಮ್ಮನ್ ಮಂತಕ್ಕೆ, ರತ್ನಮ್ಮನ್ ಮಂತಕ್ಕೆಲ್ಲ ಹೋಗೋದ್ ಬಿಡ್ಸಕ್ ಅವ್ರಿಗೆ ಹೇಳ್ಬಿಟ್ಟು ಮಕ್ಳಿಗ್ದು ಬರೀ ಫೋನ್ ಮಾಡ್ತಾರ ಅವ್ರು ಇವ್ರು. ಅಲ್ಲಿಗ್ ಬಾ, ನಾವ್ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋರ್, ನನ್ ಮಗ 10,000 ಕೊಡು, 5,000 ಕೊಡು, ಬರೀ ಇವ್ರೇ ಕಣಕ ಫೋನ್ ಮಾಡೋದು.
ಹಾಂ ಹಾಂ
ರೀಚಿಗೆ ಬಂದ್ರು ಅಂದ್ರೆ ಅವ್ರೇ.
ಹಾಂ.
ನಮ್ ಮೊನ್ನೆ ಅವ್ರ ಲಕ್ಷ್ಮಮ್ಮ ಫೋನ್ ಮಾಡೈತೆ, ಅಯ್ಯಪ್ಪ ಸ್ವಾಮಿದು ಮಾಲೆ ಹಾಕೊಂಡು ನನ್ ಮಗ 10,000 ಕೊಡು ಅಂತ. ಆ ರತ್ನಮ್ಮ ಮೊನ್ನೆಲ್ಲ ಫೋನ್ ಮಾಡಿತ್ತು, ಗೊಲ್ರಮ್ಮಗೆಲ್ಲ ದುಡ್ಡು ಕೊಟ್ಟವನೆ, ಬರೀ ಇದೆ ಕಣಕ, ಅದೊಂಚೂರು ಇದ್ ಮಾಡಿಲ್ಲ ಅಂದ್ರೆ ಎಲ್ಲ ಮುಳುಗ್ ಸಾಕ್ಬಿಡ್ತಾನ ನಿನ್ನ. ಅವ್ನು ಕೊಡು ಫೋನು.
ಹೇಳಿದ ಮಗ, ಕೊಡು. ಹೇಳಿದ ಅಲ್ಲ, ಕೊಡು.
ಹಲೋ
ಹಾ ಹೇಳಿದ.
ಅಣ್ಣ, ಎಲ್ಲ ಹೇಳಿದ್ದೀನಿ ನಿಮ್ಮ ಮನೆಯವ್ರಿಗೆ.
ಓ ಆಯ್ತು.
ಲಕ್ಷ್ಮಮ್ಮ ಅಯ್ಯಪ್ಪ ಸ್ವಾಮಿ ಮಗ ಅಯ್ಯಪ್ಪ ಸ್ವಾಮಿ ಹಾಕ್ಸ್ಕೊಂಬ ಮಾಲೆ ಹಾಕ್ಸ್ಕೊಂಬ 10,000 ದುಡ್ಡು ಕೇಳಿದ್ರಲ್ಲ, ಅದು ರತ್ನಮ್ಮಂಗ್ ದುಡ್ಡು ಕೊಟ್ಟಿರೋದು, ಆ ಗೊಲ್ರಟ್ಟಿ ಅಮ್ಮಂಗ್ ದುಡ್ಡು ಕೊಟ್ಟಿರೋದೆಲ್ಲ ಹೇಳಿದ್ದೀನಿ.
ನಿಂದು ಬೆಂಕಿ ಇರೋದು ಹೇಳಿದ್ಯಾ? ನಿಮ್ ಮನೆ ಬೆಂಕಿ ಕಿರೋದು ಹೇಳಿದ್ಯಾ? ನಿನ್ ತಾಯಿ ಉಳ್ಳಿಗ್ ನಾನು.
ಅಂಕಲ್
ಯಾರು ಹೇಳಿ?
ಊಟ ಆಯ್ತಾ ಅಂಕಲ್?
ಯಾರು ಹೇಳಿ?
ನಾನು ವಂಜಾಕ್ಷಿ ಅವ್ರ ಮಗಳು, ಬೆಳಗ್ಗೆ ಫೋನ್ ಮಾಡಿದ್ವಲ್ಲ.
ಅದೇ ಗಂಡ ತೀರೋದಾರಲ್ಲ
ಹ್ಞೂ
ನಿಮ್ಮ ಅಮ್ಮಗೆ.
ಅಂಕಲ್, ಆ ಥರ ಮಾತಾಡಬೇಡಿ ಅಂಕಲ್,
ಹಾ
ಆ ಥರ ಮಾತಾಡಬೇಡಿ ಅಂಕಲ್.
ಏನು ಯಾಕೆ ಹೇಳಿ?
ಅಲ್ಲ, ನಮ್ಮ ಮಮ್ಮಿ ಮಾತಾಡ್ತದಂತೆ ವಂಜಾಕ್ಷಿ ಅವರು.
ವನಜಾಕ್ಷಿ.
ಹಾ
ಮೀನಾಕ್ಷಿ ನಿನ್ನ ಮೇಲೆ ನನಗೆ ಕಣ್ಣು, ಕಾಮಾಕ್ಷಿ ನಿನ್ನ ಮೇಲೆ ನನಗೆ ಕಣ್ಣು, ಆ ಮುನುಗಿ ಹೆಣ್ಣು ಏಳೇ ಸಖಿ ಮಕರಂದನ ನಿರಗ ಬಾಳ ಹಣ್ಣು, ಏಳೇ ಮಕರಂದನ ನಿರಗ ಬಾಳಲ ಹಣ್ಣು, ವನಜಾಕ್ಷಿ ನಿನ್ನ ಮೇಲೆ ಕಣ್ಣು, ನನ್ನ ಕಣ್ಣು.
ಸರ್.
ಓ,
ಏನ್ ಮಾಡ್ತಿದ್ದೀರಾ ಸರ್?
ಈಗ ಊಟ ಮಾಡೋಣ ಅಂತ ಕೂತಿದ್ದೀನಮ್ಮ.
ನಾನು ಅಂಜಾಕ್ಷಿ ಬೆಳಿಗ್ಗೆ ಫೋನ್ ಮಾಡಿದ್ನಲ್ಲ ಸರ್.
ಅದೇ ಇದ್ರಾಗೆ ಇದು ಅಕ್ಕ, ರಣಧೀರ ಪಿಕ್ಚರಾಗೆ
ಹಾಂ ಹಾಂ ಹಾಂ
ಆ ವಾಡ ಐತಲ್ಲ, ಆ ವಾಡ ಹಾಕಿಬಿಟ್ಟು ನಿಮ್ ಹುಡುಗರು ಅವಲ್ಲ ಅವ್ರಿಗೆ ತೋರಿಸ್ಬಿಟ್ಟು ಮನಿಕ ಮಾಡಕ್ಕ ನೀನು.
ಹಾಂ, ಯಾಕೆ?
ನಾವು ನಿಮ್ಗಿನ್ನ ವಯಸ್ಸಲ್ಲಿ ಚಿಕ್ಕರ ದೊಡ್ಡರ ಗೊತ್ತಿಲ್ಲ.
ಹಾಂ,
ಖಂಡಿತ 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 ನಮಗೆ ಫೋನ್ ಮಾಡಬೇಡಿ.
ನಾನು ಹೇಳಿದ್ನಲ್ಲ ನನಗೆ ಈ ಶುಕ್ರವಾರ ಬಂದ್ರೆ 28 ತುಂಬಿ 29ಕ್ಕೆ ಬೀಳುತ್ತೆ ಅಂತ.
ಅದಕ್ಕೆ ಏನ್ ಮಾಡೋಣ?
ಬಾ, ಇಬ್ರು ಲವ್ ಮಾಡೋಣ. ನನಗೆ ಗಂಡಿಲ್ಲ, ನಿನಗೆ ಹೆಂಡತಿ ಇದ್ರು ಇದ್ದಂಗಿಲ್ಲ, ಇದ್ರು ಸತ್ತಂಗೇನೆ. ಇಬ್ರು ಬರ್ರಿ, ನಾನು ಇಬ್ರು ಸೇರ್ಕೊಂಡು ಲವ್ ಮಾಡೋಣ. ನನ್ನ ಮಗಿಗೊಂದು ಬಾಳ್ ಕೊಡೋಣ. ನಿನ್ನ ಹೆಸರು ಸೇರಿಸ್ತೀನಿ, ಸ್ಕೂಲಿಗೆ ಸೇರಿಸ್ತೀನಿ. ನೀನು ಬಂದು ನನ್ನ ಮಗಳಿಗೊಂದು ಎಜುಕೇಶನ್ ಕೊಡ್ಸು, ಆರಾಮಾಗಿರು.
ನಿಮ್ಮ ಮಗಳ ಕೈ ಕೊಡಿ.
ಮಗಳು ಕೈಲ? ಹಲೋ, ಹೇಳಿ ಅಂಕಲ್.
ಬಾಳ್ ಕೊಡ್ಬೇಕಾ ನಿಮ್ಮ ಅಮ್ಮಗೆ ಅಂಕಲ್?
ಏನಂಕಲ್?
ನಿಮ್ಮ ಅಮ್ಮಗೆ ಬಾಳ್ ಕೊಡ್ಬೇಕಾ ನಾನು?
ನೀವೇನ್ ಹೇಳ್ತೀನಿ ನಂಗೆ ಗೊತ್ತೈತೆ ಅಂಕಲ್, ನಾನು ಓದ್ಕೊಬೇಕು, ಮಮ್ಮಿ ಕೈ ಕೊಡ್ತೀನಿ ನೋಡಿ.
ಓದ್ಕೊಂತ ಇದ್ದೇನಮ್ಮ?
ಹ್ಞೂ
ಹ್ಮ್, ಕೊಡಮ್ಮ.
ಹಲೋ.
ಹಲೋ.
ಹೇಳ್ ಜಾನು.
ಜಾನು?
ಹ್ಞೂ, ಜಾನು ಅಂದ್ರೆ ತುಂಬಾ ಪ್ರೀತಿಯಿಂದ ಕರೆ ಅಲ್ಲ. ನೀನು ಫೋಟೋದಲ್ಲಿ ಅಷ್ಟು ಅಪ್ಪ ಚೆನ್ನಾಗಿದ್ಯಲ್ಲ, ನೀನ್ ಬಟ್ಟೆ ಬಿಚ್ಬಿಟ್ರಿ ನೀನ್ ಎಷ್ಟು ಅಪ್ಪ ಇರ್ಬೇಕು ನೀನು. ಅದಕ್ಕೆ ನಾನು ನಿನ್ ತುಂಬಾ ನೋಡ್ಬೇಕು ಅಂತ, ನೀನ್ ಲವ್ ಮಾಡ್ಬೇಕು ಅಂತ ಆಸೆ ಆಗಿದೆ ಜಾನು.
ನಿಮ್ಮ ಯಜಮಾನ್ರು ಏನಾಗಿ ಸತ್ತೋಯ್ತು?
ಆಕ್ಸಿಡೆಂಟ್ ಆಗಿ.
ಆಕ್ಸಿಡೆಂಟ್ ಏನಿಲ್ಲ ಅದ್ರಾಗೆ?
ಇಲ್ಲ ಇಲ್ಲ, ನಾನ್ ನನ್ನ ಜೀವ ನಿನ್ಗೋಸ್ಕರ ಮಿಡಿತಾ ಇತ್ತು. ನಾನು ನೀನು ಸೇರ್ಬೇಕಾಗಿತ್ತಲ್ಲ ರೀ, ಅದಕ್ಕೆ ನನ್ಗೇನು ಆಗಿಲ್ಲ. ನಾನು ನಿನ್ನ ಟಿಕ್ ಟಾಕ್ ಅಲ್ಲಿ ನಿನ್ನೆ ನೋಡಿ ಆ ಪ್ಯಾಂಟು, ಆ ಶರ್ಟು, ಆ ನಿನ್ ಟೌಲ್ ಹಾಕೊಂಡು ಡ್ಯಾನ್ಸ್ ಆಡಿರೋದು, ಹಬ್ಬ ಹಬ್ಬ ಹಬ್ಬ, ನನಗೆ ತುಂಬಾ ರಾತ್ರಿ ಎಲ್ಲ ಡಿಸ್ಟರ್ಬ್ ಆಗಿದೆ. ನನಗೆ ನಿದ್ದೆನೇ ಬಂದಿಲ್ಲ.
ನಿದ್ದೆನೇ ಬರ್ಲಿಲ್ವಾ?
ಇಲ್ಲ.
ಇದು ಡ್ರಿಂಕ್ ಗಿಂಕ್ಸ್ ಮಾಡ್ತೀರಾ?
ನಾವೇನ್ ಆತರ ಏನ್ ಕುಡಿಯಲ್ಲ, ಈ ರಮ್ಮು ವಿಸ್ಕಿ ಇಂಥವೇನು ಕುಡಿಯಲ್ಲ. ರಾಜ ಒಂದ್ 4 ಬಾಟ್ಲು ಕುಡಿತೀನಿ ಅಷ್ಟೇ ಮನೆ ಕಂಬೇಕಾದ್ರೆ, ಲೈಟ್ ಆಗಿ ಸ್ವಲ್ಪ.
ಬೀರು ಬ್ರಾಂದಿ ಏನು ಕುಡಿಯಲ್ವಾ?
ಅವೇನು ಕುಡಿಯೋದು. ರಾಜ ಅನ್ನೋದು ಏನೋ ಬರುತ್ತಲ್ಲಪ್ಪ ಇದು ಪಾಕಿಟಲ್ಲಿ, ಅದು
ಅವು ನಾಲ್ಕು ಕುಡಿತೀರಾ?
ನಾಲ್ಕೇ ನಾಲ್ಕು ಕುಡಿತೀನಿ ಅಷ್ಟೇನೆ.
ನಾಲ್ಕು?
ಹ್ಮ್.
ಒಂದು ಎರಡು ಅಲ್ಲ, ನಾಲ್ಕು.
ಹ್ಮ್.
ಅವ್ರು ಹೋಗಿರೋದಕ್ಕೆ ತಪ್ಪೇನಿಲ್ಲ ಬಿಡಿ.
ನೀವು ಬಂದ್ರಿ ಹೋಗ್ಬೋದಲ್ಲ ಅಲ್ಲಿಗೆ ನೀವೂನು.
ಅರ್ಜೆಂಟ್ ಆಗಿ?
ಹ್ಮ್.
ಯಾಕಕ್ಕ ನಿಮ್ಗೆ ನಾನು ಇನ್ನೇನ ನಾನು ಫೋನ್ ಮಾಡುವಂದಿದ್ನ ವನಜಾಕ್ಷಕ ವನಜಾಕ್ಷಕ ವನಜಾಕ್ಷಿ ನಿನ್ನ ಮೇಲೆ ಕಣ್ಣು, ಆ ಕಣ್ಣು.
ಯಾಕೋ ಗ್ಯಾಸ್ಟ್ರಿಕ್ ಬೇರೆ ಆಗಿದೆ ಪಾಪು, ಗ್ಯಾಸ್ಟ್ರಿಕ್ ಮಾತ್ರೆ ಕೊಡು.
ಮಗ ಈಗಲೇ ತರಬೇಡ ತಳಿ ಊಟನ ಮಗ, ಬೇಡ ಈಗಲೇ ಊಟ.
ಹಲೋ.
ಅಮ್ಮ.
ಹೇಳ್ ಜಾನು.
ರಕ್ಷಕ ವನಜಾಕ್ಷಿ ನಿನ್ನ ಮೇಲೆ ಕಣ್ಣು, ಆ ಕಣ್ಣು.
ಯಾಕೋ ಗ್ಯಾಸ್ಟ್ರಿಕ್ ಬೇರೆ ಆಗಿದೆ ಪಾಪು, ಗ್ಯಾಸ್ಟ್ರಿಕ್ ಮಾತ್ರೆ ಕೊಡು.
ಮಗ ಈಗಲೇ ತರಬೇಡ ತಳಿ ಊಟನ ಮಗ, ಬೇಡ ಈಗಲೇ ಊಟ.
ಹಲೋ.
ಅಮ್ಮ.
ಹೇಳ್ ಜಾನು.
ಜಾನು ಜಾನ್ ಅಮ್ಮ.
ಹೇಳ್ ಜಾನು.
ನೀನು 4 ರಾಜ ಪಾಕೆಟ್ ಕುಡಿಯೋದು, ನಿಮ್ ಮಗಳು ಏನ್ ಓದ್ತಾ ಇರೋದು?
ಈಗ 3ನೇ ಕ್ಲಾಸ್, ಥರ್ಡ್ ಸ್ಟ್ಯಾಂಡರ್ಡ್.
ಅಲ್ಲೇ ದೊಡ್ಡ ಸಮುದ್ರ ನೀನು.
ಹ್ಮ್
4 ರಾಜ ಪಾಕೆಟ್ ಅಂದ್ರೆ
ಹ್ಮ್
ಆದಷ್ಟು ನಮ್ಗೆ ಫೋನ್ ಮಾಡಬೇಡಿ ಅಮ್ಮ.
ಯಾಕೆ ಜಾನು?
ನಾವು ಕುಡಿಯೋದು ಪಡಿಯೋದೆಲ್ಲ ನಾವು ಇಲ್ಲ ನಮ್ಮ ಹತ್ರ, ಆಮೇಲೆ ಕೆಟ್ಟದು.
ಹಾ.
ಏಕ ಇದು ಇದೆಂತದು, ನಾನು ಸೀತಾ ಮಾತೆ ಇದ್ದಂಗೆ.
ಎತ್ತು ಲೋಪರ್ ಸೋಳೆ ಮಗನೇ, ನಿನ್ ಮನೆ ಹಾಳಾಗೋಗ, ನೀನ್ ಹೋಗೋದಾರೆ ಅಕ್ಕಿ ಇಕ್ಕ ಲೋಪರ್ ಸೋಳೆ ಮಗನೇ. ಆ ಲಕ್ಷ್ಮಿ ಬಾಳ್ ಹಾಳ್ ಮಾಡಿಯೋದು ಯಾರು? ನೀನೇ ಅಲ್ವನೋ? ಆ ರತ್ನಿ ಬಾಳ್ ಮದುವೆಗಿಂತ ಮುಂಚೆ ಹಾಳ್ ಮಾಡಿಯೋದು ನೀನೇ ಅಲ್ವನೋ? ಈ ಗೊಲ್ರಮ್ಮನ್ ಹಿಡ್ಕೊಂಡಿದ್ಯೇನೋ? ಮಾತಾಡೋ.
ಇದೇನು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದೇನು ಅನ್ನೋದು ರಿವರ್ಸ್ ಗೇರ್ಗೆ ಬರುತ್ತೆ ನಮ್ಗೆ ಕೂಟ ಬರುತ್ತೆ ಅಲ್ಲ ರಿವರ್ಸ್ ಗೇರ್ ಆಗಿ. ಹಾ ಅಮ್ಮ.
ಗೊಜ್ಗ ಗೊಜ್ಜಗ್ ನನ್ ಮಗನೇ. ಆಹಾ, ವಂಜಾಕ್ಷಿ ಅಂತಂದ್ರೆ ಹೆಂಗ್ ಮಾತಾಡ್ಬಿಟ್ರ ನಾನ್ ಕಣ ಲಲ್ಲಿ ಬಸ್ ಹುಡಿಕೆ. ಓಹೋ, ವಂಜಾಕ್ಷಿ ಅಂತಿದಂಗೆ ನನ್ನ ಮೇಲೆ ಕಣ್ಣು ಕಣ್ಣು ಅಂತ ಹಾಡು ಹೇಳ್ತೀಯ. ಅವಳು ಹಸುಬಳು ಸಿಕ್ಬಿಟ್ಟವಳೆ, ಅವಳ ದೋಚ್ಕೊಂಡು ಹೋಗ್ಬಿಡೋಣ, ಅವ್ನ ಅಮ್ಮನಕ್ಕೆ ಎಂಡ್ರಿಗೆ ಇನ್ನೊಂದ್ ಮನೆ ಕಟ್ಕೊಟ್ಬಿಡೋಣ, ಇನ್ನೊಂದ್ ಎರಡು ಕಿವಿ ವಾಲೆ ಮಾಡ್ಸಾಕೊಂಬಿಡೋಣ ಅಂತ ಅಲ್ವನೋ ಗೊಜ್ಗ?
ಏಯ್ ಕುತ್ಕೊಂಡಿತ್ತಲ್ಲ ಚೆನಾಲಿ ಚೆನಾಲಿ ಮುಂಡೆ ನಿಮ್ಮ ಅವ್ನ್ ನಿನ್ ತಾಯನಕ್ಕೆ ನಿಂದೇನ್ ನನ್ಗೆ ಇವತ್ತು ಹೇಳ್ತೇನೆ.
ಏ ಗೊಜಗ್ ನನ್ ಮಗನೇ, ಏ ಗೊಜಗ್ ನನ್ ಮಗನೇ,
ನಿಮ್ಮ ಅಮ್ಮ ಮಿಂಟ್ರಿ ಗುಟ್ಟಿದ ಮುಂಡೆ ಮೊನ್ನೆಲ್ಲ ಕುಡಿದು ಬಿದ್ದಿದ್ದಿಲ್ಲ ಮೊನ್ನೆ ದಿನ. ನಿಮ್ಮ ಅಮ್ಮ ಫೋನ್ ಮಾಡೋ ಅಷ್ಟೊತ್ತಿಗೆ ಬಂದು 100 3 4-5 ಜನ ಬಂದು ನಿಂತಿದ್ರಲ್ಲ ಬಾಗ್ಲು ಮುಂದೆ, ನಿಮ್ ಬಾಗ್ಲು ಮುಂದೆ, ಮನೆ ಮುಂದೆ ಚಿನಾಲಿ.
ನೀನ್ ಬಂದ್ ನೋಡ್ಕೊಂಡು ಹೋಗಿದ್ದಾನೋ?
ರಿಟಿಲ್ಲ ಕುಡಿದು ಬಿದ್ದಿದ್ದೆ ಅಲ್ಲಿ 10-11 ಗಂಟೆ ರಾತ್ರಿನಾಗ.
ಗೊಜಗ್ ನನ್ ಮಗ, ನೀನ್ ನೋಡಲ್ಲ ಗೊಜ್ಗ ಬಂದಿದ್ದೀನಿ, ನಿನ್ ಮಕ ನೋಡು.
ಏಯ್ ಮುಚ್ಕಳೆ ಬಾಯಿ ಚಿನಾಲಿ.
ಏ ನೀನ್ ಕೊನೆಗೆ ಏನಾಗ್ ಸಾಯ್ತಿ ನೋಡ್ಲಾ ನೀನು?
ಏಯ್ ನನಗೆ ಗೊತ್ತೈತೆ, ಮುಚ್ಕಳೆ ಚಿನಾಲಿ. ನಿಮ್ಮ ಅಮ್ಮನ ನಾಡ ನೀನ್ ಎಷ್ಟು ಹಾಳು ಮಾಡಿದ್ ಬಂದಲ್ಲ ಬಿಡಿ ನೀನು.
ಲೇ ಈಗ್ಲೇ ನಿಂದು ಹೊಟ್ಟೆ ಎಲ್ಲ ಊದ್ಕೊಂಡೆ, ಅದೆಲ್ಲ ಊದ್ಕೊಂಡೈತೆ. ಹಾ, ಈಗ್ಲೇ ನಿಂಗೆ ಅಲ್ಲಿ ನೋವು ಇಲ್ಲಿ ನೋವು, ಇಷ್ಟಲ್ಲಿ ನಿಂಗೆ ಆಪರೇಷನ್ ಮಾಡ್ತಾರ ನೋಡು, ನಿಂಗಿಲ್ಲ ಲಕ್ಕೋ ಹೊಡಿತಿದ್ದೆ ರಾತ್ರಿ ಹೊತ್ತು.
ಹಾ ಯಾವಾಗಲ ಚಿನಾಲಿ ಅಮ್ಮ ನಿನ್ನಂತರ 5 ಜನ ತೆಗೆದ್ರೆ ಎಸಿತೀನಿ ಆಚೆಗೆ.
ಅಯ್ಯೋ ಅಯ್ಯೋ, ನಿನ್ ಹೆಂಡ್ರು ಎತ್ತೇವ ಫಸ್ಟು, ನಿನ್ ಹೆಂಡ್ರು ತೆಗ್ದು ಆಚೆಗೆ ಒಪ್ಪಾರಾಗ ಮನ್ಗುಸೋದ್ ಮರ್ತ್ಬಿಟ್ಟಿದ್ಯಾ?
ನಿಮ್ಮ ಅಮ್ಮನ್
ಒಪ್ಪಾರಾಗೆ ಚೋಳೆಗೆ. ಏ ಗೊಜ್ಗ ಗೊಜ್ಜಗ್ ನನ್ ಮಗನೇ.
ಥು, ಹೋಗು ನಿಮ್ಮ ಅಮ್ಮನ್ ಮಿಂಟ್ರಿ ಗುಟ್ಟಿದ ಮುಂಡೆ.
ಗೊಜಗ ಐದು ಜನ ನಶಿತಾನಂತೆ ಎಂಡ್ರನ್ನ ಕ್ಲೀನಾಗಿ ಅದ್ಬಸ್ತಾಗಿ ಇಟ್ಕೊಳಕ್ ಬರಲ್ಲ.
ನಿಮ್ಮ ಅವನ್ ಎರಡು ಮಿಂಟ್ರಿ ಗುಟ್ಟಿ, ಮಿಂಟ್ರಿ ಗುಟ್ಟಿದ ಮುಂಡೆ. ಏ, ನಿಮ್ಮ ಅಮ್ಮ ಅದಕ್ಕೆ ನಿಮ್ಮ ಅಮ್ಮ ನಾಳೆ ಕಣ್ಕಂಡರ್ಗೆಲ್ಲ ಫೋನ್ ಮಾಡ್ಕೊಂಡು ನಿಮ್ಮ ಅಮ್ಮ ತಿರ್ಗೋದ್ ನಾಯಿ ತಿರ್ಗದಂಗ ದುಡ್ಡು ಕೊಟ್ಟಾರು, ಅರ್ಧ ಬರ್ದಾಗ ದುಡ್ಡು ಕೊಟ್ಟೋಗಾರ ನಿನ್ಗೆ.
ನೀನ್ ಗಂಡ್ಸತ್ ಮುಂಡ್ಯಾರ, ನಿನ್ನಂತ ಗಂಡ್ಸತ್ ಮುಂಡ್ಯಾರ ಹುಡಿಕೊಂಡು ಹೋಗಲ್ಲ ಅರ್ಧ ದುಡ್ಡು ಕಿತ್ಕೊಂಬರಕ್ಕೆ.
ಥು, ಮುಚ್ಚಲ್ಲ ಬಾಯ.
ನಿನ್ ನನ್ ಹುಚ್ಚೆ ಉಯ್ದು ಬಿಡ್ತೀನಿ ಬಾಯೊಳಿಕೆ, ನನ್ ಮಗನೇ ಅಗ್ಲಿಸ್ಬಿಟ್ಟಿನಿ ನಿನ್ಗೆ.
ಥು, ಹೋಗು ನಿಮ್ಮ ಅಮ್ಮ ಮೂರು ಬಿಟ್ಟು ಚಿನ್ನಾಲಿ.
ಹುಚ್ಚೆ ಹುಚ್ಚೆ ಉಯ್ದು ಬಿಟ್ಟು ಹಂಗೆ ಯೋಲು ಹಾಕಿ ಹಂಗೆ ಎಲ್ಲ ಯೋಲೆಲ್ಲ ಹಾಕಿ ಹುಚ್ಚೆ ಉಯ್ದು ನಿನ್ ಮೂಗೊಳಿಕೆ ಬಾಯಳಿಕೆ ತಿನ್ಬಾರ್ದು ಯೋಲು ಇವತ್ತು ತಿನ್ನ ಯೋಲ್ ತಿಂದಂಗೆ ನೀನ್ ಅನ್ನ ತಿಂದ್ರೆ ಇವತ್ತು.
ಥು. ಮಿಂಟ್ರಿ ಗುಟ್ಟಿದ ಮುಂಡೆ. ಏಯ್, ಅನ್ನ ತಿನ್ನ ಮಾತಾಡೆ ಚಿರಾಲಿ.
ಇವತ್ತು ಅನ್ನ ತಿನ್ನಲ್ಲ ನಾನು, ಗ್ಯಾಪ್ ಮುಸ್ಕೊಳ್ಳಲ್ಲ ಇವತ್ತು. ನಾನು ಯೋಲ್ ತಿಂದಂಗೆ ಕಳ್ಳ ಕಾಳು ಕಡ್ಡಿ ಇವತ್ತೇನ್ ಮಾಡೋರೆಲ್ಲ.
ಏಯ್, ನಿಮ್ಮ ಅಮ್ಮನ್ ಲೇ ಲಂಗಡ ಮುಂಡೆ, ಲೋಫರ್, ಈ ಇಜಿಡ ಮುಂಡೆ, ಗೊಜ್ಜು ಮುಂಡೆ, ನಿಮ್ಮ ಅಮ್ಮ ಕಿತ್ತೋದ್ ಮುಂಡೆ.
ಲೇ ಗೊಜ್ಗ, ಇವತ್ ನೀನ್ ಒಂದ್ ಕಾಲ್ ನಿನ್ ಕಾಲ್ ತಿಂದ್ರೆ ನಾನು ಯೋಲ್ ತಿಂದಂಗೆ. ಆ.